ಅಫಿಷಿಯಲ್ ವೆಬ್ಸೈಟು. ಮೊದಲನೇದು ಒಂದು ಕಾಣಿಸ್ತಾ ಇದೆಯಲ್ಲ, kar results dot N I C dot in ಅನ್ನುವಂಥದ್ದು, ಈ ವೆಬ್ಸೈಟ್ನ ಮೇಲೆ ಕ್ಲಿಕ್ ಮಾಡಿ. ಆ್ಯಕ್ಚುಲಾಗಿ ಅದು ಹಳೆಯದು ರಿಸಲ್ಟ್ಸು ತೋರಿಸ್ತಾ ಇದೆ, W W dot K A R results dot N I C dot in ಅನ್ನುವಂಥದ್ದು. ಅಂದರೆ ದ್ವಿತೀಯ ಪಿ ಯು ಸಿ ಪೂರಕ ಪರೀಕ್ಷೆ ತೋರಿಸ್ತಾ ಇದೆ ಈಗಾಗಲೇ ಪ್ರೀವಿಯಸ್ದು. ನಾಳೆ ಹನ್ನೊಂದು ಗಂಟೆಗೆ, ಅಂದರೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾಳೆ ಹನ್ನೊಂದು ಗಂಟೆಗೆ ಇದೇ ಒಂದು ವೆಬ್ಸೈಟ್ನಲ್ಲಿ ನಿಮಗೆ ಇಲ್ಲಿ ಸೇಮ್ ಪ್ಲೇಸಲ್ಲಿ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಒಂದು ಅದರ ಫಲಿತಾಂಶ ಅನ್ನುವಂಥದ್ದು ಕಾಣಿಸ್ತಾ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ, ಈಗ ನಾನು ಜಸ್ಟ್ ಸುಮ್ಮನೆ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಅಷ್ಟೇ, ಬಟ್ ನಾಳೆ ಆ ಲಿಂಕ್ ಓಪನ್ ಆಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ರಿಜಿಸ್ಟರ್ ನಂಬರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಾಂಬಿನೇಷನ್ ಅನ್ನುವಂಥದ್ದು ಸೈನ್ಸಾ ಆರ್ಟ್ಸಾ ಅಂತ ಹೇಳಿ ಅಥವಾ ಕಾಮರ್ಸ್ ಅಂತ ಹೇಳಿ ಕ್ಲಿಕ್ ಮಾಡಿಕೊಂಡು ನಿಮ್ಮ ರಿಜಿಸ್ಟರ್ ನಂಬರ್ನ ಹಾಕಿ ಸಬ್ಮಿಟ್ ಮಾಡಿದರೆ ನಿಮ್ಮ ರಿಸಲ್ಟ್ಸ್ ಅನ್ನುವಂಥದ್ದು ಬರುತ್ತೆ. Anyway, all the best for all the students. ಇದರ ಲಿಂಕ್ ಅನ್ನುವಂಥದ್ದನ್ನ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರ್ತೀನಿ. ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮರಿ.